ಬರಮಾಡಿಕೊಂಡಂತಹ ಕಮಿಟಿಯವರಿಗೂ ಎಲ್ಲ ನನ್ನ ಹುಣಸಗಿ ತಾಲೂಕು, ತಾಳಿಕೋಟೆ ತಾಲೂಕು, ಮುದ್ದೇಬಿಹಾಳ ತಾಲೂಕಿನ ಸುತ್ತಮುತ್ತಲಿನ ಗ್ರಾಮಗಳಿಂದ ಆಗಮಿಸಿರುವ ಎಲ್ರಿಗೂ ತುಂಬು ಹೃದಯದ ಧನ್ಯವಾದಗಳು, ಅಭಿನಂದನೆಗಳಂತ ಹೇಳ್ತಾ ಚಲೋ ಮಾಡೋಣ್ರಿ. ರೆಡಿ ಇದೀರಿ? ಓಕೆ. ಏ ದಾರಿ ಬಿಡ ಅಕ್ಕ ಬಂದ್.
ಹ್ಮ್ ದಾರಿ ಬಿಡಪ್ಪ, ದಾರಿ ಬಿಡು. ನೀ ಬರ್ತಾನಂತೇಳಿ ಹುಡುಗರು ಎಲ್ಲೆಲ್ಲಿಂದ ಬಂದಾವ, ಏನೇನ ಕತೆಯ ಅದು ಅಂತ ದೊಡ್ಡ.
ಅದಕ್ಕ ಅಂತಾರ್ರಿ ದೋಸ್ತಿ ಅಂತ, ಮತ್ತೆ ಅದಕ್ಕತ್ತ.
ಹಾ, ಇಲ್ಲ, ನಿಂದ ಏನು ವಿಡಿಯೋ ಹಾಕಿನ್ ತಮ್ಮ?
ಹಾ ನಂದ
ಹಾ, ಮಾತಾಡಿದ್ದ ಮರ. ಸುಸ್ಮಿತ ನಗತಾಳೆ, ಯಾವ ವಿಡಿಯೋ ಹೊರಗೆ ಬರ್ತಾರ ಮೈಲಾರದಂತ. ಹಾ ಅಣ್ಣ,
ಅಣ್ಣ ದಯವಿಟ್ಟು ಬಹಳ ದೂರ ದೂರಿಂದ ಬಂದಿರಿ. ಈ ಭಾಗಕ್ಕೆ ನಾವು ಬಹಳ ಕಡಿಮೆ ಬರುವುದು, ಬಟ್ ಬಹಳ ಬಪ್ಪರಿಗೆ ಅವರ ಅಪೇಕ್ಷೆ ಮೇರೆಗೆ ಬಹಳ ಪ್ರೀತಿಯಿಂದ ಅದು ನಿಜವಾಗಿ ನಮ್ಮ ಸಂಜೀವಪ್ಪನ ಆಶೀರ್ವಾದ ರೀ ಗುರುಗಳ. ನಿಜವಾಗಿ ಎರಡನೇ ಇಪ್ಪತ್ತೆರಡನೇ ತಾರೀಕು ಕಲಘಟಗಿ ಕಾರ್ಯಕ್ರಮ ಐತ್ರಿ. ಅದೇ ಅಜ್ಜನ ಆಶೀರ್ವಾದ ಈ ಊರಿಗೆ ಬರ್ಬೇಕು ಅನ್ನೋ ಒಂದು ಕೃಪಾ ಕಟಾಕ್ಷ. ಇಪ್ಪತ್ತೆರಡು ಕಾರ್ಯಕ್ರಮ ಕ್ಯಾನ್ಸಲ್ ಆಗಿದ್ದಕ್ಕ ಬಪ್ಪರಿಗೆ ಹನುಮಪ್ಪಗ ಎಲ್ಲಿದ್ರು ಯಜ್ಞ ಬೆಜ್ಞ ಅಂತ ಓಡಿ ಬಂದ್ವಿ ಇವತ್ತು. ಅಟ್ಟ ಪವಾಡ ಪುರುಷ ಬಪ್ಪರಿಗೆ ಹನುಮಪ್ಪ ಅಂತ ಹೇಳ್ತಾ
ಅಲ್ಲ, ಬಪ್ಪರಿಗೆ ಬಪ್ಪರಿಗೆ ಹನುಮಪ್ಪಣ್ಣ ಪವಾಡಿ ಅಂತದೈತಿ ಅಂತ ಕೇಳಿದ್ರ ಮಾಳು ನಿಪನಾಳ್ ಇಲ್ಲಿ ಬಂದು ಹೋದ್ಮೇಲೆ ಬಿಗ್ ಬಾಸ್ಗೆ ಹೋಗ್ಯಾನ ನೋಡ್ರಿ. ಹಂಗ ಮುಂದ ಮುಂದಿನ ವರ್ಷ ನೋಡ್ರಾಗ ಅಲ್ಲಲ್ಲ ಮುಂದೆ
ನನಗೂ ನನಗೂ ಗೊತ್ತಾತನ. ನೀವ್ ಹೋದ ವರ್ಷ ಬಂದಿದ್ದಿಲ್ಲ ಇಲ್ಲಿ?
ನಾ ಲೇಟ್ ಆಗಿ ಬಂದಿನಿ, ಅದಕ್ಕೆ ಹೋಗಿಲ್ಲ.
ಇಲ್ಲ ಅಲ್ಲೇ ಅದನ್ನ ಹೇಳತ್ತಿಲ್ಲ.
ಹಾ,
ನೀವ್ ಇಲ್ಲಿ ಬಂದ್ ಹೋಗಿದ್ ನಿನಗೊಂದ್ ಆಫರ್ ಆಗೈತಿ.
ಯಾವಾಗ ತಮ್ಮ? ಏಯ್, ಹಂಗ ಬರುವ ವರ್ಷ ಮೈಲಾರಿನೂ ಕೂಡ ಸರಿಗಮಪ ವೇದಿಕೆ ಒಳಗಾರ ಆಲಿ ಬಿಗ್ ಬಾಸ್ ಒಳಗಾಲಿ ಕಾಣಬೇಕು ಅನ್ನುವಂಥದ್ದು ಎಲ್ಲರ ಅಪೇಕ್ಷೆ ಐತಿಲ್ಲಪ್ಪ.
ಅಣ್ಣ ಆಧಾರ್ ಕಾರ್ಡ್ ಲಿಂಕ್ ಮಾಡ್ಯಾರ.
ಹಾ, ಅದು ಶ್ರೀ ಆಂಜನೇಯ ನೆರವೇರಿಸಿಕೊಡ್ಲಿ ಅಂತೇಳಿ ಕೇಳ್ಕೊತ ಈಗ ವೇದಿಕೆಗೆ ನಮ್ಮ ಸುಸ್ಮಿತಾ ಅವರು ಆಗಮಿಸಿದ್ದಾರೆ. ಅವ್ರನ್ನು ಕೂಡ ಪ್ರೀತಿಯಿಂದ ಸ್ವಾಗತ ಬಯಸಿ. ಎಲ್ಲೆಲ್ಲಿ ಆ, ಆ, ಐಶ್ವರ್ಯ ಐಶ್ವರ್ಯ ಹೋಗಿ ಅಶ್ವ ಅಂತ ಇಟ್ಕೊಂಡಾಳಕಿ ಕಿತ್ತೂರು ಹುಡುಗಿ ಅಂತ.
ಏನ್ ಹೆಸರ? ಹೆಸರೇನ? ಮತ್ ನೀ
ಹ್ಮ್.
ಹಲೋ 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 ಹಲೋ
ಅಣ್ಣಂದಷ್ಟೇ ಇಕೋನ ಎಲ್ಲ ಬಂತಪ್ಪ ನಂದು.
ಮಾತಾಡೋ. ಹಾ ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. ನಿಂಗೆ ಹೇಳಾತಿಲ್ಲ, ಅಲ್ಲಿ ಹೇಳಾತೇನ.
ನಾವು ಗಂಡ್ಮಕ್ಳ ಇದೀವಲ್ಲ,
ನಿಂದ ಪಾಳೆ ಮುಗ್ದೈತಿ, ಕುಂದ್ರಬೋದು ಈಗ.
ಹಂಗಿಲ್ಲ. ಈಗ ಚಲೋ ಆತ್ ನನ್ ಬಾಳೆ. ಇನ್ನ ಎರಡೂವರೆ ತನ ಯಾರು ಬಿಟ್ರು ನಾ ಬಿಡುದಿಲ್ಲ ಮತ್ತ.
ಅಂದ್ರ ಅದು ಕರೆನೇ ಐತಿ ಬಿಡು. ಈಗ ಒಂದಷ್ಟು ಅವಕಾಶ ಸಿಗ್ಬೋದಣ್ಣ ನಮಗ, ಆಮೇಲೆ ಸಿಗ್ತತಿಲ್ಲ ಗೊತ್ತಿಲ್ಲ. ಓಕೆ, ಮೊದಲನೇದಾಗಿ ನನಗೆ ಇಲ್ಲಿ ಕರೆಸಿದಂತಹ ಶ್ರೀಶೈಲ ನನಗೆ ಹೃದಯಪೂರ್ವಕ ಧನ್ಯವಾದ ಕೋರ್ತಾ, ಹಾಗೇನೆ ಬಪ್ಪರ್ಗಿ ಊರಿನ ಜನತೆಗೂ ಕೂಡ ಹೃದಯ ಹಾ ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು.
ಕಮಿಟಿಯವರಿಗೂ. ಹಾ
ಆರಾಮಿದ್ದೀರಿ?
ಆರಾಮಿದ್ದೆಲ್ಲ ಇಟ್ಟು ಮಂದಿ ಬಂದಾರಿ ಇವ್ರು.
ಹಾ, ಬರ್ಲಿ, ಇನ್ನ ಇನ್ನ ಕೂಗ್ ಬರ್ಬೇಕು.
ದೋಸ್ತ ಬ್ಯಾಡು, ಕಾಡಲ್ಲಿರೋ ಹುಲಿ ನಂಬು, ಮೇಕಪ್ ಹಚ್ಚು ಹುಡುಗಿಯಾರ ನೊಟ್ಟ ನಂಬಡ.
ಓಕೆ, ಟ್ರ್ಯಾಕ್ಸು ಬರೀ ಇವ್ ನಾಲ್ಕು ಡೈಲಾಗ್ ಅಷ್ಟನೇ.
ಈಗ ನೆಕ್ಸ್ಟ್ ಶ್ರೀಶೈಲ್ ಹೋಗಾರ ಹೇಳ್ತಾನ. ಗಪ್ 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 ಗಪ್.
ಬಡಾಯಿ ಮಾದೇವ ಬಿಡುವನು ಕಂಬಿಲ್ದ ರೈಲು ಮಹರವ ಬಂಡಲ್ ಬಡಾಯಿ.
ಹಲೋ. ಗಡಬಡ ಬೆಕ್ಕಿನ ಕಣ್ಣ ಏನ ನಿನ್ನ ಬಣ್ಣ, ಹೊಳದಂಗ ಚಿನ್ನ ಅಂತಿದಿರನ್ನ ಕೋಲಾರದ ಮೀನ. ಮುತ್ತಿನೊಳಗ ಮೆತ್ತಗ ಮಾಡಿದಿ ಕರೆ ಹೇಳ ನೀನ, ಬರತಿ ಇಲ್ಲ ಬೆನ್ನ. ಕರ್ಕೊಂಡ ಬಾರೋ ತಮ್ಮ ಮಾಸ್ತರನ ಪೇಪರ ಬರಿಲಾಕ, ಪೇಪರ ಬರಿಲಾಕ. ಈಗಿನ ಹುಡುಗರು ಸಾಲಿ ಹೋಗುತ್ತಾರ ದನ ಕಾಯುದಕ, ದನ ಕಾಯುದಕ. ಕಣ್ಣಿಗೆ ಚಸ್ಮಾ ಕಾಲಾಗ ಚೈನಾ ಹಾಕ್ಯಾಳ ಈ ಹುಡುಗಿ, ತ್ವಾಟವಾಡಿ ಕುದರಿ ಹಂಗ ಐತಿ ಈಕಿ ನಡಿಗೆ. ಕಾಲಾಗ ಬರಿಲಾಕ ಕಲಿಯತರ ದನ ಕಾಯುದಕ, ದನ ಕಾಯುದಕ.